ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಸ್ವರ್ಣ ಪ್ರಾಶನ ಪ್ರಾಚೀನ ಆಯುರ್ವೇದದ ಒಂದು ಪ್ರಮುಖ ಭಾಗವಾಗಿದ್ದು, ಮಕ್ಕಳ ಆರೋಗ್ಯವನ್ನ ಉತ್ತೇಜಿಸುವ, ಇಮ್ಯುನಿಟಿ ಅಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಹಾಗೆ ಶ್ರದ್ಧೆ ಮತ್ತು ಸ್ಮರಣ ಶಕ್ತಿಯನ್ನು ಉತ್ತೇಜಿಸುವ ಕ್ರಮವಾಗಿದೆ. ವಿಶೇಷವಾಗಿ ಮಕ್ಕಳನ್ನು ಬಾಹ್ಯ ಸೋಂಕುಗಳಿಂದ ಮತ್ತು ಕಾಯಿಲೆಗಳಿಂದ ಕಾಪಾಡಲು ಮತ್ತು ಅವರ ಶಾರೀರಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಇದು ದೊಡ್ಡ ಬೆಂಬಲವಾಗಿದೆ. ಆಯುರ್ವೇದದಲ್ಲಿ ಬಾಲ ಸಂಸ್ಕಾರ ಎಂದು ಕರೆಯಲ್ಪಡುವ ಈ ಪದ್ಧತಿಯನ್ನು ಹಿರಿಯ ವೈದ್ಯರು ನಿಗದಿತ ರೀತಿಯಲ್ಲಿ ಅಭ್ಯಾಸಿಸುತ್ತಾರೆ. ಸ್ವರ್ಣ ಪ್ರಾಶನ ಪದ್ಧತಿ ವಿದೇಶಿ ಔಷಧಿಗಳಂತೆ ವಾಯುವಿನಿಂದ ವೃದ್ಧಿ ಹೊಂದಿದಂತೆ ಬೆಳವಣಿಗೆಯ ಶ್ರೇಣಿಯನ್ನು ಉತ್ತೇಜನ ನೀಡುತ್ತದೆ. ಪ್ರಾಚೀನ ಐತಿಹಾಸಿಕ ತಜ್ಞರು ಸ್ವರ್ಣ ಪ್ರಾಶನವನ್ನು ಜನನದ ಕ್ಷಣದಿಂದಲೇ ಮಕ್ಕಳಿಗೆ ನೀಡಲು ಸಲಹೆ ನೀಡುತ್ತಾರೆ, ಏಕೆಂದರೆ ಇದು ಅವರ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸಿ ಆರೋಗ್ಯವಂತ ಸಮಾಜ ಮುನ್ನಡೆಸಲು ಸಹಾಯ ಮಾಡುತ್ತದೆ. ಆಯುರ್ವೇದದಲ್ಲಿ ಇದನ್ನು ಮಹರ್ಷಿಗಳು ಮತ್ತು ಸುಶ್ರುತರು ಸೇರಿದಂತೆ ಹಲವು ಋಷಿಗಳು ಪ್ರಸ್ತಾಪಿಸಿದ್ದಾರೆ. ಸ್ವರ್ಣ ಪ್ರಾಶನವು ಸ್ವರ್ಣ ಅಂದ್ರೆ ಸ್ಪಷ್ಟವಾದ ಬಂಗಾರದ ಭಸ್ಮ, ಜೇನುತುಪ್ಪ ಮತ್ತು ವಿವಿಧ ಆಯುರ್ವೇದದ ಔಷಧಿಗಳ ಮಿಶ್ರಣವಾಗಿದೆ. ಇದನ್ನು ಆಯುರ್ವೇದದ ವೈದ್ಯರು ತಯಾರಿಸುತ್ತಾರೆ. ಸಾಮಾನ್ಯವಾಗಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಅಥವಾ ಪುಷ್ಯ ನಕ್ಷತ್ರದ ದಿನದ ಸಮಯದಲ್ಲಿ ಈ ಪ್ರಕ್ರಿಯೆಯನ್ನು ಮಾಡುವುದಕ್ಕೆ ಆಯುರ್ವೇದ ತಜ್ಞರು ಸಲಹೆ ನೀಡುತ್ತಾರೆ. ಇನ್ನು ಸ್ವರ್ಣ ಪ್ರಾಶನ ಸೇವಿಸುವುದರಿಂದ ಏನೆಲ್ಲ ಲಾಭಗಳಾಗುತ್ತೆ ಅಂತ ತಿಳ್ಕೊಳ್ಳೋಣ. ಸ್ವರ್ಣ ಪ್ರಾಶನವು ಮಕ್ಕಳ ರೋಗ ನಿರೋಧಕ ಶಕ್ತಿಯನ್ನು ಉತ್ತೇಜನ ನೀಡುತ್ತದೆ. ಅವರ ದೇಹವನ್ನು ವೈರಸ್, ಬ್ಯಾಕ್ಟೀರಿಯಾ ಮತ್ತು ಇತರ ಆಕ್ರಮಣ ಸೋಂಕುಗಳಿಂದ ರಕ್ಷಿಸುತ್ತದೆ. ವಿಶೇಷವಾಗಿ ವಾಯುಮಾರ್ಗದ ಸೋಂಕುಗಳು ಮತ್ತು ನಿತ್ಯದ ಸಣ್ಣ ರೋಗಗಳು ಮಕ್ಕಳನ್ನು ಹರಿಯುವ ರೋಗಗಳಿಂದ ದೂರವಿರಿಸುತ್ತದೆ. ಸ್ವರ್ಣ ಪ್ರಾಶನವನ್ನು ನಿಯಮಿತವಾಗಿ ಸೇವಿಸಿದಾಗ ಇದು ಮಕ್ಕಳ ಮಾನಸಿಕ ಸಾಮರ್ಥ್ಯವನ್ನು ಉತ್ತಮಗೊಳಿಸುತ್ತದೆ. ಅಧ್ಯಯನದಲ್ಲಿ ಗಮನ, ಸ್ಮರಣೆ ಮತ್ತು ವಿಶ್ಲೇಷಣೆ ಶಕ್ತಿಯನ್ನು ವೃದ್ಧಿಸುವುದರಿಂದ ಮಕ್ಕಳು ಕಲಿಕೆಯಲ್ಲಿಯೂ ಹೆಚ್ಚು ಯಶಸ್ವಿಯಾಗುತ್ತಾರೆ. ಶರೀರದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸ್ವರ್ಣ ಪ್ರಾಶನವು ಮಕ್ಕಳ ಶಾರೀರಿಕ ಬೆಳವಣಿಗೆಯನ್ನು ಉತ್ಸಾಹಪಡಿಸುತ್ತದೆ ಮತ್ತು ಸರಿಯಾದ ವೃದ್ಧಿಗೆ ಬೇಕಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಮಕ್ಕಳಿಗೆ ಉತ್ತಮ ಆರೋಗ್ಯ ಮತ್ತು ಚುರುಕು ಶಕ್ತಿಯನ್ನು ನೀಡುತ್ತದೆ. ಆಹಾರ ನುಂಗುವುದು ಮತ್ತು ಜೀರ್ಣಕ್ರಿಯೆಯಲ್ಲಿ ಸಹಾಯ ಮಾಡುತ್ತದೆ. ಇದು ಮಕ್ಕಳ ಪಾಚಕ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಸ್ವರ್ಣ ಪ್ರಾಶನ ನೀಡಿದಾಗ ಮಕ್ಕಳ ಪೆಟ್ಟಿನ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಹೊಟ್ಟೆಯ ಸಮಸ್ಯೆಗಳು ಕಡಿಮೆಯಾಗುತ್ತದೆ.
ಇನ್ನು ನಿದ್ರೆ ಸಮಸ್ಯೆಗೆ ಪರಿಹಾರ. ಇದು ಮಕ್ಕಳಿಗೆ ಉತ್ತಮ ನಿದ್ರೆಯನ್ನು ನೀಡುತ್ತದೆ. ಸಾಮಾನ್ಯವಾಗಿ ಕೆಲವು ಮಕ್ಕಳು ಅನಿದ್ರಾ ಸಮಸ್ಯೆಯಿಂದ ಕಂಗೆಡುತ್ತಿದ್ದರು. ಆದರೆ ಸ್ವರ್ಣ ಪ್ರಾಶನ ಸೇವನೆಯಿಂದ ನಿದ್ರೆಗೆ ಒತ್ತಡ ಇಲ್ಲದೆ ಉತ್ತಮ ನಿದ್ರೆಯನ್ನು ಪಡೆಯಲು ಸಹಕಾರಿಯಾಗುತ್ತದೆ. ಸ್ವರ್ಣ ಪ್ರಾಶನ ನೀಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಸ್ವರ್ಣ ಪ್ರಾಶನವನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ನೀಡಲು ಆಯುರ್ವೇದವು ಶಿಫಾರಸು ಮಾಡಲಾಗುತ್ತದೆ. ಮಗುವಿನ ವಯಸ್ಸಿನ ಆಧಾರದ ಮೇಲೆ ಸರಿಯಾದ ಪ್ರಮಾಣದಲ್ಲಿ ಮಾತ್ರ ಸ್ವರ್ಣ ಪ್ರಾಶನವನ್ನ ನೀಡಬೇಕು. ಸಾಮಾನ್ಯವಾಗಿ ಹೊಸದಾಗಿ ಹುಟ್ಟಿದ ಶಿಶುಗಳಿಗೆ 1ರಿಂದ 2 ಬಿಂಡಿಗಳು, 6 ತಿಂಗಳ ನಂತರದ ಮಕ್ಕಳಿಗೆ 2ರಿಂದ 3 ಬಿಂಡಿಗಳನ್ನ ನೀಡಲಾಗುತ್ತದೆ. ಹೆಚ್ಚು ಪ್ರಮಾಣದಲ್ಲಿ ಸ್ವರ್ಣ ಪ್ರಾಶನ ಸೇವಿಸಿದರೆ ಕೆಲವು ಮಕ್ಕಳಿಗೆ ಅಸಹಿಷ್ಣುತೆ ಅಥವಾ ಅಲರ್ಜಿಯ ಲಕ್ಷಣಗಳು ಕಂಡುಬರುತ್ತವೆ. ಆದ್ದರಿಂದ ಪರಾಮರ್ಶಿತ ಪ್ರಮಾಣದಲ್ಲಿ ಮಾತ್ರ ನೀಡುವುದು ಅತ್ಯಂತ ಮುಖ್ಯ. ಇನ್ನು ಸ್ವರ್ಣ ಪ್ರಾಶನ ನೀಡುವುದಕ್ಕೆ ಮೊದಲು ಆಯುರ್ವೇದದ ತಜ್ಞರ ಮಾರ್ಗದರ್ಶನ ಪಡೆಯುವುದು ಅತ್ಯಂತ ಮುಖ್ಯವಾಗಿದೆ. ಸ್ವರ್ಣ ಪ್ರಾಶನವು ಪ್ರತಿದಿನದ ಮಕ್ಕಳ ಆರೋಗ್ಯವನ್ನು ಒದಗಿಸಲು ಮತ್ತು ಶಕ್ತಿಯನ್ನು ಹೆಚ್ಚಿಸಲು ಪ್ರಸ್ತುತ ದೈನಂದಿನ ಜೀವನದಲ್ಲಿ ಅತ್ಯುತ್ತಮ ಆಯುರ್ವೇದದ ಪರಿಹಾರವಾಗಿದೆ. ನೀವಿನ್ನು Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.
Saval TV ಸದಾ ನಿಮ್ಮೊಂದಿಗೆ.